ಸಭಾಪತಿಗಳೇ ಅವಕಾಶಕ್ಕಾಗಿ ಧನ್ಯವಾದಗಳು ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ರಾಜ್ಯದಲ್ಲಿ ಕರ್ತವ್ಯ ನಿರ್ಸುತ್ತಿರುವ ಅತಿ ಕೇಳಿತು ಅಂತ ಹೇಳಿ ಪ್ರಶ್ನೆ ಕೇಳಿ ನಂಬರ್ ಎರಡು ಅರವತ್ತಾರು ಚುಕ್ಕೆ ಗುರುತಿನ ಪ್ರಶ್ನೆ ಕೇಳಿ ಮಾನ್ಯ ಮಂತ್ರಿ ಕೇಳುತ್ತೆ ಹೇಳ್ಬಿಡಿ ಸಚಿವರಿಗೆ ರೈಟ್ ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನು ತೋರಿಸಕ್ಷರೇ ಟೋಟಲ್ ಇಪ್ಪತ್ ನಲ್ವತ್ತೆಂಟು ಸಾವಿರದ ಆರುನೂರ ಐವತ್ತೇಳು ಶಿಕ್ಷಕರು ಮತ್ತು ಉಪನ್ಯಾಸಕರು ಅತಿಥಿ ಶಿಕ್ಷಕರಿದ್ದಾರೆ ಅವರು ಎರಡು ವರ್ಷ ತಮ್ಮ ಪಿ ಯು ಸಿ ಆದ್ಮೇಲೆ ಡಿಗ್ರಿ ಮುಗಿಸಿ ಮತ್ತೆ ಅವರ ಕೋರ್ಸನ್ನ ಮುಗಿಸಿ ಹತ್ತು ವರ್ಷ ಕೆಲಸ ಮಾಡಿದರೆ ಅದ್ರ ಬದಲು ಹತ್ತನೇ ಕ್ಲಾಸ್ ಓದಿ ಆರಾಮಾಗಿ ಎರಡು ವರ್ಷ ಆರಾಮಾಗಿದ್ದು ತಮ್ಮ ಯಾವುದೋ ಗ್ರೂಪ್ ಡಿನೋ ಅಥವಾ ಸೆಕ್ಯೂರಿಟಿ ಜಾಬ್ನೋ ಅಥವಾ ಅಟೆಂಡರ್ ಜಾಬ್ ಮಾಡಿದರೆ ಹದಿನೇಳು ಸಾವಿರದ ಐನೂರು ರೂಪಾಯಿ ಸಂಬಳ ಬರ್ತದೆ ಹತ್ತು ವರ್ಷ ಅವರು ಕೆಲಸವನ್ನು ಮಾಡಿದರೆ ಗ್ರೂಪ್ ಡಿ ಆಗಿ ಅಥವಾ ಅಟೆಂಡರ್ ಆಗಿ ಹತ್ತು ವರ್ಷ ಕೆಲಸ ಮಾಡಿದರೆ ಇವ್ರಿಗೂ ಇಬ್ಬರಿಗೂ ಬರುವಂಥ ಉಪನ್ಯಾಸಕರಿಗೆ ಅವ್ರಿಗೆ ಬರುವಂಥ ವ್ಯತ್ಯಾಸ ಹದಿನೇಳುವರೆ ಲಕ್ಷ ಅಂದರೆ ಮತ್ತೆ ಹದಿನೈದು ವರ್ಷ ಅವರು ಕೆಲಸ ಮಾಡಬೇಕು ಒಟ್ಟಿನಲ್ಲಿ ಒಬ್ಬ ಗ್ರೂಪ್ ಡಿ ಅಥವಾ ಸೆಕ್ಯೂರಿಟಿ ಜಾಬನ್ನು ಮಾಡಿ ಹತ್ತು ವರ್ಷದಲ್ಲಿ ದುಡಿಯುವಂಥ ಮೊತ್ತವನ್ನು ಅತಿಥಿ ಉಪನ್ಯಾಸಕರು ದುಡಿಬೇಕು ಅಂದರೆ ಇಪ್ಪತ್ತು ಐದು ವರ್ಷ ಕೆಲಸ ಮಾಡಬೇಕು ಈಗ ತಾನೇ ನಾವು ಸಂವಿಧಾನವನ್ನು ಪ್ರಸ್ತಾವನೆಯನ್ನು ಮಾಡಿ ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ನ್ಯಾಯ ಅಂತ ಎಲ್ಲಿದೆ ಸಭಾಧ್ಯಕ್ಷರೇ ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ನ್ಯಾಯ ದಯವಿಟ್ಟು ಇದನ್ನು ಏನು ಮಾಸಿಕ ಅವರಿಗೆ ಅತಿಥಿ ಉಪನ್ಯಾಸಕರಿಗೆ ಬರ್ತಾ ಇದೆ ಅದನ್ನು ಜಾಸ್ತಿ ಮಾಡಬೇಕು ಅಂತ ನಮ್ಮ ಮಾನ್ಯ ಮಾನ್ಯರು ಮಾನ್ಯ ಸಭಾಧ್ಯಕ್ಷರೇ ಡಾಕ್ಟ್ರೇ ಕುತ್ಕೊಳ್ಳ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನ ಜಾಸ್ತಿ ಮಾಡಿತ್ತು ಅದಾದ್ಮೇಲೆ ಆರ್ಥಿಕ ಇಲಾಖೆಗೆ ಕಳಿಸಿದ್ದೀವಿ ನಾವು ಮತ್ತೆ ಅವರು ವಾಪಸ್ ಕಳಿಸಿದ್ದಾರೆ ಮತ್ತೆ ನಾನು ಇದನ್ನ ಜಾಸ್ತಿ ಮಾಡಬೇಕಂತ ಆರ್ಥಿಕ ಇಲಾಖೆಯ ಒಂದು ಸಹಮತ ತಗೊಂಡು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಅದು ಅವಶ್ಯಕತೆ ಇದೆ ಮಾಡಿದ್ದು ಬಟ್ ಎರಡು ವರ್ಷಕ್ಕೆ ಹಿಂದೆ ಮಾಡಿರೋದ್ರಿಂದ ಆರ್ಥಿಕ ಇಲಾಖೆಯಿಂದ ಕ್ಲಿಯರೆನ್ಸ್ ತಗೊಂಡು ಆದಷ್ಟು ಬೇಗ ನಾವು ಮಾನ್ಯ ಸಭಾಧ್ಯಕ್ಷರೇ ಇದಕ್ಕೆ ಮೂವತ್ತು ನಿಮಿಷಗಳ ಕಾಲಾವಕಾಶ ಕೊಡಬೇಕು ಬಹಳ ಅನ್ಯಾಯ ಆಗ್ತೇವೆ ಈ ಅತಿಥಿ ಉಪನ್ಯಾಸಕರು ಸುಮಾರು ನಲವತ್ತ ಎಂಟು ಸಾವಿರ ಜನ ಅತಿಥಿ ಉಪನ್ಯಾಸಕರಿದ್ದಾರೆ ಅವರಿಗೆ ಅಟ್ ಲೀಸ್ಟ್ ಮಿನಿಮಮ್ ವೇಜಸ್ ಆಕ್ಟ್ ಪ್ರಕಾರನೂ ಒಂದು ಸ್ಯಾಲರಿ ಬರ್ತಾ ಇಲ್ಲ ಅಂತಂದ್ರೆ ಏನು ಮಾಡಬೇಕು ಅವರು ಯಾವ ರೀತಿ ಮಕ್ಕಳಿಗೆ ಹೋಗಿ ಪಾಠ ಮಾಡಬೇಕು ಎಷ್ಟು ಮಕ್ಕಳಿಗೆ ತೊಂದರೆ ಆಗ್ತದೆ ಶಿಕ್ಷಕರ ಶಿಕ್ಷಣವನ್ನು ಹೇಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ದಯವಿಟ್ಟು ತಾವು ಮೂವತ್ತು ನಿಮಿಷಗಳ ಅವಕಾಶವನ್ನ ಕೊಡಬೇಕು ಈ ವಿಷಯದಲ್ಲಿ ಅಂತ ಬರೆದು ಕಳಿಸಿ ನೆಟ್ರ್ ಕಳಿಸಿಪ್ಪೇಸ್ವಾಮಿ ಮನೆಯ ಸಭಾಪತಿಯವರೇ ನನ್ನ ಚಿತ್ರ ಪ್ರತಿ ಸಂಖ್ಯೆ ನೂರ ಎಪ್ಪತ್ತೈದನ್ನು ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಹಾಗೂ ಕಾನೂನು ಸ್ಮಾಪನ ಇಲಾಖೆ ಸಚಿವರು ಉತ್ತರ ವಹಿಸಿದ್ದೇನೆ